ನಮಸ್ಕಾರ ವೀಕ್ಷಕರೇ, ಗೃಹಲಕ್ಷ್ಮಿ ಯೋಜನೆಯಲ್ಲಿ ಬಿಗ್ ಅಪ್ಡೇಟ್ ಅಂತಾನೆ ಹೇಳ್ಬೋದು. ಸೊ ಈ ಒಂದು ಗೃಹಲಕ್ಷ್ಮಿ ಯೋಜನೆ ಹದಿನಾರು ಮತ್ತು ಹದಿನೇಳನೇ ಕಂತಿನ ಹಣ ಇದೇ ಫೆಬ್ರವರಿ ತಿಂಗಳಲ್ಲಿನೇ ಬಿಡುಗಡೆ ಆಗಲಿದೆ. ಸೊ ಯಾವ ದಿನಾಂಕದಂದು ಬಿಡುಗಡೆ ಆಗಲಿದೆ ಅನ್ನೋದ್ರ ಬಗ್ಗೆ ಮಾಹಿತಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ತಿಳಿಸಿರುವಂತದ್ದು. ಸೊ ಹಾಗಾದ್ರೆ ಲೇಟೆಸ್ಟ್ ಆಗಿ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಏನು ಅಪ್ಡೇಟ್ ಕೊಟ್ಟಿದ್ದಾರೆ? ಸೊ ನಿಮಗೆ ಹದಿನಾರು ಮತ್ತು ಹದಿನೇಳನೇ ಕಂತಿನ ಹಣ ಬಿಡುಗಡೆ ಬಗ್ಗೆ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಸೊ ಟೋಟಲಿ ನಾಲ್ಕು ಸಾವಿರ ಹಣ ಆದ್ರೂ ನಿಮಗೆ ಈ ತಿಂಗಳಲ್ಲಿ ಬಿಡುಗಡೆ ಆಗತ್ತೆ ಅಂತ ಹೇಳ್ಬಿಟ್ಟು, ಅದೇ ರೀತಿಯಾಗಿ ನೀವು ಹದಿನೆಂಟನೇ ಕಂತಿನ ಹಣ ಕೂಡ ಕೇಳ್ಬೋದು, ಅಂದ್ರೆ ಜನವರಿ ತಿಂಗಳ ಹಣ ಅದು ಈ ಒಂದು ತಿಂಗಳಲ್ಲಿ ಜಮಾ ಆಗೋದಿಲ್ಲ ಅಂತ ಹೇಳಿದ್ದಾರೆ. ಸೊ ಹಾಗಾದ್ರೆ ಈ ಒಂದು ಹದಿನಾರು ಹದಿನೇಳನೇ ತಿಂಗಳ ತಿಂಗಳ ಹಣ ಸೊ ಯಾವ ದಿನಾಂಕದಂದು ಜಮಾ ಆಗತ್ತೆ, ಸೊ ಯಾವ ರೀತಿಯಾಗಿ ಜಮಾ ಆಗತ್ತೆ ಅನ್ನುವಂತನ ಈ ಒಂದು ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ಸೊ ಆದಷ್ಟು ವಿಡಿಯೋನ ಕೊನೆವರೆಗೂ ವಾಚ್ ಮಾಡ್ಲಿಕ್ಕೆ ಟ್ರೈ ಮಾಡಿ, ಬಹಳ ಮುಖ್ಯವಾದ ಮಾಹಿತಿ, ಅದಕ್ಕೆ ಕೊನೆವರೆಗೂ ವಾಚ್ ಮಾಡಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲಿ ಅಂದ್ರೆ ಇದೇ ರೀತಿ ಲೇಟೆಸ್ಟ್ ಆಗಿ ಅಪ್ಡೇಟ್ ಅನ್ನ ಕೊಡ್ತಾ ಇರ್ತೀವಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಕೂಡ ಪ್ರತಿಯೊಬ್ಬರು ಆಲ್ ಅಂತ ಸೆಟ್ ಮಾಡ್ಕೊಂಡ್ರೆ ಎಲ್ಲ ವಿಡಿಯೋಸ್ಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬಂದು ತಲುಪುತ್ತೆ, ಅಲ್ಲಿಂದ ನೋಡ್ಕೊಳ್ಬಹುದು ಡೈರೆಕ್ಟ್ ಆಗಿ ವಿಡಿಯೋಸ್ಗಳನ್ನ. ಈಗ ಡೈರೆಕ್ಟ್ ಆಗಿ ಟಾಪಿಕ್ಗೆ ಬಂದ್ಬಿಡ್ತೀನಿ ವೀಕ್ಷಕರ. ಗೃಹಲಕ್ಷ್ಮಿ ಯೋಜನೆಯಲ್ಲಿ ಸಾಕಷ್ಟು ಬದಲಾವಣೆಗಳಾಗಿದ್ದಾವೆ, ಅಂಥದ್ರಲ್ಲಿ ಸಾಕಷ್ಟು ಲೇಟ್ ಕೂಡ ಆಗಿದೆ, ಡಿಲೇ ಕೂಡ ಆಗಿದೆ. ಏಳನೇ ಎಂಟನೇ ಕಂತಿನಲ್ಲಿ ಕೂಡ ಡಿಲೇ ಆಗಿದೆ. ಅದೇ ರೀತಿಯಾಗಿ ಹನ್ನೊಂದನೇ ಕಂತಿನಲ್ಲಿ ಕೂಡ ಸುಮಾರು ಎರಡು ತಿಂಗಳಾದರೂ ಡಿಲೇ ಆಗಿತ್ತು, ಹೌದಲ್ವಾ? ಅದಾದ ತಕ್ಷಣ ಪ್ರತಿಭಟನೆ ಮಹಿಳೆಯರು ಮಾಡಿದ್ರು, ಅದೇ ರೀತಿಯಾಗಿ ಆಕ್ರೋಶವನ್ನು ವ್ಯಕ್ತಪಡಿಸಿದ್ರು. ಸೊ ಈ ರೀತಿ ಸಾಕಷ್ಟು ಒಂದು ಹಿಂದೆ ಮುಂದೆ ಆದ ತಕ್ಷಣ ಕೊನೆಯದಾಗಿ ಮತ್ತೆ ಗೃಹಲಕ್ಷ್ಮಿ ಹಣವನ್ನ ಹಾಕ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರು. ಕೊನೆಯದಾಗಿ ನಿಮಗೆ ಹನ್ನೆರಡು ಹದಿಮೂರು ಆಗಿರಲಿ, ಹದಿನಾಲ್ಕು ಆಗಿರಲಿ, ಹದಿನೈದು ಆಗಿರಲಿ, ಸೊ ಏನು ತೊಂದರೆ ಇಲ್ಲದೆ ಮಧ್ಯದಲ್ಲಿ ಒಂದು ಸ್ವಲ್ಪ ನಾಲ್ಕೈದು ದಿನ ಡಿಲೇ ಆಗಿರ್ಬೋದು, ಆದರೆ ಸರಿಯಾಗಿ ಹಣವನ್ನು ಹಾಕ್ತಾ ಬಂದರು. ಆದರೆ ಇಷ್ಟೊಂದು ಡಿಲೇ ಮಧ್ಯದಲ್ಲಿ ಯಾವ ಕಂತುಗಳು ಕೂಡ ಆಗಿದ್ದಿಲ್ಲ. ಆದರೆ ಈ ಒಂದು ಕಂತು ಬಹಳ ಡಿಲೇ ಆಗಿದೆ. ಈ ಒಂದು ಹದಿನಾರನೇ ಕಂತು ಏನಿದೆಯಲ್ಲ, ಇದು ಬಹಳಷ್ಟು ಡಿಲೇ ಮಾಡಿದ್ದಾರೆ, ಬಹಳ ಲೇಟ್ ಆಗಿದೆ ಕೂಡ. ಸೊ ಹೀಗಾಗಿ ನಿಮಗೆ ಹಣ ಬೇಕಂತ ಹೇಳ್ಬಿಟ್ಟು ಕಾಯ್ತಾ ಇರ್ತೀರಿ ಎಲ್ಲ ಮಹಿಳೆಯರು ಕೂಡ. ಈಗಾಗಲೇ ಆ ಮಾಧ್ಯಮದಲ್ಲಿ ನೋಡ್ತಾ ಇರ್ಬೋದು ನೀವು, ಮಹಿಳೆಯರು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಸೊ ಮಾಧ್ಯಮದಲ್ಲಿ ಕೂಡ ಇದೇ ಲೇಟೆಸ್ಟ್ ಆಗಿ ಅಪ್ಡೇಟ್ ಇರುವಂಥದ್ದು. ಸೊ ಮೂರು ತಿಂಗಳ ಹಣ ಹಾಕ್ತಾ ಇಲ್ಲ ಅಂತ ಹೇಳ್ಬಿಟ್ಟು ವಿರೋಧ ಪಕ್ಷದ ನಾಯಕರು ಕೂಡ ಇಲ್ಲಿ ಒಂದು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಯಾಕಂದ್ರೆ ನುಡಿದಂತೆ ನಡಿತೀವಿ ಅಂತ ಹೇಳ್ಬಿಟ್ಟು ಈಗ ಹಣ ಹಾಕ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಆಕ್ರೋಶವನ್ನ ಇಲ್ಲಿ ಆ ಮತ್ತೆ ವಿರೋಧ ಪಕ್ಷದ ಜೆ ಡಿ ಎಸ್ ನಾಯಕರಾಗಿರ್ಲಿ, ಬಿಜೆಪಿ ನಾಯಕರಾಗಿರ್ಲಿ, ಇದ್ರ ಬಗ್ಗೆ ಆಕ್ರೋಶವನ್ನ ವ್ಯಕ್ತಪಡಿಸ್ತಕ್ಕಂಥದ್ದು ಕಾಣ್ತಾ ಇದೀವಿ. ಸೊ ಅದೇ ರೀತಿ ಮಹಿಳೆಯರು ಕೂಡ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಸೊ ಈಗ ನೋಡ್ಬೋದು ನೀವು, ಹನ್ನೊಂದನೇ ಕಂತಿನ ಹಣ ಹಾಕಲ್ದ ಕಾರಣಕ್ಕಾಗಿ ಆ ಕೊಪ್ಪಳ ಜಿಲ್ಲೆಯಲ್ಲಾಗಿರ್ಲಿ, ಹಾಸನ ಜಿಲ್ಲೆಯಲ್ಲಾಗಿರ್ಲಿ ಪ್ರತಿಭಟನೆಗಳಾದವು. ಸೊ ಅದಾದ ತಕ್ಷಣ ಅದಕ್ಕೆ ಸರ್ಕಾರ ಮಣಿಯಲೇಬೇಕಾಗಿತ್ತು. ಸೊ ಹೀಗಾಗಿ ಮತ್ತೆ ಹಣವನ್ನ ಹಾಕಿದ್ರು. ಆದ್ರೆ ಈಗ ಸಾಕಷ್ಟು ಬೆಲೆಗಳನ್ನ ಏರಿಕೆ ಮಾಡ್ತಾ ಇದ್ದಾರೆ, ಆದ್ರೆ ಈ ಕಡೆ ಹಣ ಹಾಕ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಹೇಳಿಕೆಗಳು ಕೂಡ ಕಂಡು ಬರ್ತಾ ಇದೆ. ಹೌದು ವೀಕ್ಷಕರೇ, ನಿಜಾನೇ, ಮತ್ತೇನಿಲ್ಲ. ಮೆಟ್ರೋ ಆಗಿರ್ಲಿ, ಬಸ್ ಟಿಕೆಟ್ ದರ ಆಗಿರ್ಲಿ, ಪುರುಷರಿಗಂದ್ರೂ ಸೊ ಹೊರೆ ಮೇಲೆ ಹೊರೆ ಬೀಳ್ತಾನೆ ಇದೆ. ಆದ್ರೆ ಮಹಿಳೆಯರಿಗೂ ಕೂಡ ಈ ಕಡೆ ಹಣ ಹಾಕ್ತೇವೆ ಅಂತ ಹೇಳ್ಬಿಟ್ಟು ಅಲ್ಲಿ ಹಾಕ್ತಾ ಇಲ್ಲ.
ಸೊ ಹೀಗಾಗಿ ಸರ್ಕಾರ ನಮ್ಮಿಂದನೇ ಕಸ್ಕೊಳ್ತಾ ಇದೆ ಹೊರತು ನಮ್ಗೇನು ಕೊಡ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಆರೋಪಗಳು ಕಂಡು ಬರ್ತಾ ಇದೆ. ಆದ್ರೆ ಇಲ್ಲಿ ಲೇಟೆಸ್ಟ್ ಆಗಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ನಾವು ಗ್ರಾಮ ಪಂಚಾಯಿತಿಯಿಂದ ಇನ್ಮೇಲಿಂದ ಹಣ ಹಾಕ್ತೀವಿ ಅನ್ನುವಂತಹ ಒಂದು ಮಾಹಿತಿಯನ್ನ ಕೊಟ್ಟಿರುವಂಥದ್ದು. ಅಂದ್ರೆ ಇದುವರೆಗೂ ಕೂಡ ನಿಮಗೆ ಯಾವ ರೀತಿಯಾಗಿ ಹಣ ಬರ್ತಾ ಇತ್ತು ಈಗಾಗಲೇ ನಾನು ಲೇಟೆಸ್ಟ್ ಆಗಿ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ ಇದ್ರ ಬಗ್ಗೆ ಸಂಕ್ಷಿಪ್ತವಾಗಿ. ಸೊ ಲೈವ್ನಲ್ಲಿ ಕೂಡ ನಾನು ನಿಮಗೆ ಇದ್ರ ಬಗ್ಗೆ ಡೀಟೇಲ್ ಆಗಿ ವಿವರಣೆಯನ್ನ ಕೊಟ್ಟಿದ್ದೀನಿ. ಸೊ ಯಾರು ನೋಡಿದ್ರೆ ಅವ್ರಿಗಂತೂ ಗೊತ್ತಿರುತ್ತೆ, ಇನ್ನು ಹೊಸ ವೀಕ್ಷಕರು ಕೂಡ ಇರ್ತೀರಿ. ಸೊ ಅದಕ್ಕೋಸ್ಕರ ಒಂದು ಸ್ವಲ್ಪ ಶಾರ್ಟ್ ಆಗಿ ನಿಮಗೆ ಮಾಹಿತಿಯನ್ನ ತಿಳಿಸ್ತೀನಿ ವೀಕ್ಷಕರೇ. ಈ ಒಂದು ಗ್ರಾಮ ಪಂಚಾಯಿತಿಯಲ್ಲಿ ನಿಮ್ಮ ಏರಿಯಾದಲ್ಲಿರುವಂತಹ, ನಿಮ್ಮ ಊರಿನಲ್ಲಿರುವಂತಹ ಗ್ರಾಮ ಪಂಚಾಯಿತಿ ಮೂಲಕ ನಿಮಗೆ ಇನ್ಮೇಲಿಂದ ಹಣ ಬರುತ್ತಂತೆ. ಈಗ ಬಹಳಷ್ಟು ಜನರು ಕೂಡ ಇದರ ವಿರೋಧ ಮಾಡ್ತಾ ಇದ್ರಿ. ಹೌದು ವೀಕ್ಷಕರೇ, ಈ ಗ್ರಾಮ ಪಂಚಾಯಿತಿಯವರು ಅಲ್ಲೇ ಅದನ್ನ ತಿನ್ನುವವರು ಬಹಳಷ್ಟು ಜನ ಇದ್ದಾರೆ, ತಿಮ್ಮಿಂಗಲಗಳಿದಾವೆ. ಸೊ ಇಂಥವರು ನಮಗೇನು ಹಣ ಕೊಡ್ತಾರೆ ಸರ್, ನಮಗೆ ಡಿ ಬಿ ಟಿ ಮುಖಾಂತರನೇ ಹಾಕಿ ಅಂತ ಹೇಳ್ಬಿಟ್ಟು ಎಲ್ಲ ಮಹಿಳೆಯರು ಕೂಡ ಹೇಳ್ತಕ್ಕಂಥದ್ದು. ಆಲ್ಮೋಸ್ಟ್ ಪ್ರತಿಯೊಬ್ಬ ಮಹಿಳೆಯರು ಕೂಡ ಡೈರೆಕ್ಟ್ ನಮ್ಮ ಅಕೌಂಟ್ಗೆನೆ ಹಾಕಿ ಗ್ರಾಮ ಪಂಚಾಯತಿಗೆ ಬೇಡ ಅಂತ ಹೇಳ್ತಾ ಇದ್ದಾರೆ. ಯಾಕಂದ್ರೆ ಗ್ರಾಮ ಪಂಚಾಯತಿಗೆ ಹಣ ಹೋಯ್ತಂದ್ರೆ ಸರಿಯಾಗಿ ಹಣ ನಮಗೆ ಬರೋದಿಲ್ಲ ಅಂತ ಹೇಳ್ಬಿಟ್ಟು ಈಗ ಮಹಿಳೆಯರು ಹೇಳ್ತಕ್ಕಂಥದ್ದು ಈಗ ನ್ಯೂಸ್ಗಳಲ್ಲಿ ನೋಡ್ಬೋದು. ಅದೇ ರೀತಿಯಾಗಿ ಕಮೆಂಟ್ಗಳನ್ನು ಕೂಡ ನೋಡ್ಬೋದು, ಅದೇ ರೀತಿ ಕಮೆಂಟ್ ಮಾಡಿದ್ದಾರೆ. ಸೊ ನಿಮ್ಮ ಅನಿಸಿಕೆಯನ್ನು ಕೂಡ ಕಮೆಂಟ್ ಮಾಡಿ, ನಿಮಗೆ ಗ್ರಾಮ ಪಂಚಾಯತಿ ಮುಖಾಂತರ ಹಾಕಬೇಕಾ ಹಣವನ್ನು ಅಥವಾ ಡಿ ಬಿ ಟಿ ಮುಖಾಂತರ ಡೈರೆಕ್ಟ್ ಆಗಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ ಹಾಕಬೇಕಾ ಅನ್ನುವಂಥದ್ದನ್ನು ಕಮೆಂಟ್ ಮಾಡಿ. ಇಲ್ಲಿ ನೋಡಿ, ರಾಜ್ಯ ಕಾರ್ಯದರ್ಶಿಯಿಂದ ತಾಲೂಕು ಪಂಚಾಯಿತಿ ಹಣಗೆ ತಾಲೂಕು ಪಂಚಾಯಿತಿಗೆ ಹಣ ಟ್ರಾನ್ಸ್ಫರ್ ಆಗುತ್ತೆ, ತಾಲೂಕು ಪಂಚಾಯಿತಿಯಿಂದ ನಿಮ್ಮ ಖಾತೆಗಳಿಗೆ ಹಣ ಜಮಾ ಆಗುತ್ತೆ ಅನ್ನುವಂತಹ ಮಾಹಿತಿ ಇಲ್ಲಿ ಸಿಗ್ತಾ ಇದೆ. ಸೊ ಇದುವರೆಗೂ ನಿಮಗೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ ಹಣ ಬರ್ತಾ ಇತ್ತು. ಹಣಕಾಸು ಇಲಾಖೆಯಿಂದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಹಣ ಹೋಗಿ ಅಲ್ಲಿಂದ ನಿಮಗೆ ಡಿ ಬಿ ಟಿ ಟ್ರೆಜರಿಗೆ ಪುಷ್ ಆಗಿ ಈ ಗವರ್ನರ್ಸು ಬ್ಯಾಂಕ್ಗಳ ಮುಖಾಂತರ ನಿಮ್ಮ ಖಾತೆಗಳಿಗೆ ಬರ್ತಾ ಇತ್ತು. ಇನ್ನು ಈ ಒಂದು ಗ್ರಾಮ ಪಂಚಾಯಿತಿಗೆ ಬಂದ್ಬಿಟ್ಟು ಕಾರ್ಯದರ್ಶಿಗಳಿಂದ ಅಂದ್ರೆ ಟೋಟಲಿ ಈಗ ಆ ಒಂದು ಹಣಕಾಸು ಇಲಾಖೆಯಿಂದ ಡೈರೆಕ್ಟ್ ಆಗಿ ಗ್ರಾಮ ಪಂಚಾಯತಿಗೆ ಬಂದು ಅಲ್ಲಿಂದ ನಿಮ್ಮೆಲ್ಲರ ಖಾತೆಗೆ ಬರಲಿಕ್ಕೆ ಸಿದ್ಧ ಆಗತ್ತೆ ಅನ್ನುವಂತಹ ಮಾಹಿತಿಗಳು ಕಂಡು ಬರ್ತಾ ಇದೆ. ಯಾಕಂದ್ರೆ ಇದಕ್ಕೆ ಕಾರಣ ಕೂಡ ಇದೆ. ಕಾರಣ ಕೂಡ ಇಲ್ಲಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಕೊಟ್ಟಿದೆ. ಯಾಕಪ್ಪ ಅಂದ್ರೆ ಅದರದೇ ಆದಂತಹ ಸಾಕಷ್ಟು ಕೆಲಸ ಕಾರ್ಯಗಳು ಇರ್ತಾವಂತೆ. ಸೊ ಇವೆಲ್ಲ ಕೆಲಸ ಕಾರ್ಯಗಳನ್ನ ಮಾಡಲಿಕ್ಕೆ ಮತ್ತಷ್ಟು ಹೊರೆ ಆಗ್ತಾ ಇದೆ. ಅಂಥದ್ರಲ್ಲಿ ಇದು ಎಲ್ಲದರ ಜೊತೆಗೆ ಗೃಹಲಕ್ಷ್ಮಿ ಯೋಜನೆಯನ್ನ ನಿಭಾಯಿಸ್ಬೇಕಲ್ವಾ, ಪ್ರತಿ ತಿಂಗಳು ಕೂಡ ನಿಭಾಯಿಸ್ಬೇಕು. ಹೀಗಾಗಿ ಮತ್ತಷ್ಟು ಹೊರೆ ಬೀಳ್ತಕ್ಕಂಥದ್ದು. ಮೂರು ತಿಂಗಳಿನ ಹಣವನ್ನ ಹಾಕೋ ಈಗ ಒಂದು ಡೈರೆಕ್ಟಾಗಿ ಇನ್ಮೇಲಿಂದ ಗ್ರಾಮ ಪಂಚಾಯಿತಿಯಿಂದ ಹಾಕಲಿಕ್ಕೆ ನಾವು ಚರ್ಚೆಗೆ ನಡೆಸ್ತಾ ಇದ್ದೀವಿ. ಸೊ ಇದರ ಬಗ್ಗೆ ಇಲಾಖೆಯ ಹಂತದಲ್ಲಿ ಈಗ ಚರ್ಚೆ ಕೂಡ ನಡೀತಾ ಇದೆ ಅಂತೆ. ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಆರೋಗ್ಯ ಸ್ಥಿತಿ ಸರಿಯಾದ ತಕ್ಷಣ ಇದ್ರ ಬಗ್ಗೆ ಅಧಿಕೃತ ಅಧಿಸೂಚನೆಯನ್ನ ಹೊರಡಿಸಲಿದ್ದಾರೆ ಅಂತ ಹೇಳ್ಬಿಟ್ಟು ಅಪ್ಡೇಟ್ ಅನ್ನ ಕೊಟ್ಟಿದ್ದಾರೆ. ಸೊ ಹಾಗಾದ್ರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಇನ್ನೇನು ಬೆಡ್ ರೆಸ್ಟ್ ಮುಗಿಲಿಕ್ಕೆ ಕೂಡ ಬಂತು. ಸೊ ಎಲ್ಲ ಸೂಕ್ತವಾಗಿದೆ, ಆರೋಗ್ಯದಲ್ಲಿ ಏನೂ ಹಾನಿ ಇಲ್ಲ ಅಂತ ಹೇಳ್ಬಿಟ್ಟು ಇನ್ನು ಇದ್ರ ಬಗ್ಗೆ ಒಂದು ಆದೇಶವನ್ನು ಹೊರಡಿಸಲಿ ಅಂತ ಹೇಳ್ಬಿಟ್ಟು ಒಂದು ಅಪ್ಡೇಟನ್ನು ಕೊಡ್ತಾರಂತೆ. ಒಂದು ಎಲ್ಲ ಆರೋಗ್ಯ ಹಾನಿ, ಒಂದು ಆರೋಗ್ಯ ಸ್ಥಿತಿ ಸರಿಯಾದ ತಕ್ಷಣ ಇದ್ರ ಬಗ್ಗೆ ಒಂದು ನಿಮಗೆ ಎಲ್ಲರಿಗೂ ಕೂಡ ಒಂದು ಆದೇಶವನ್ನು ಹೊರಡಿಸ್ತಾರೆ. ಸೊ ಆ ಒಂದು ಆದೇಶದ ಮೇರೆಗೆ ನಾವೆಲ್ಲರೂ ಕೂಡ ಅದನ್ನ ನೋಡ್ಬೇಕಾಗತ್ತೆ, ಯಾವ ಆದೇಶ ಹೊರಡಿಸ್ತಾರೆ. ಸೊ ಮತ್ತೆ ಗೃಹಲಕ್ಷ್ಮಿ ಯೋಜನೆ ಈ ಒಂದು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ ಬರುತ್ತಾ ಅಥವಾ ಈ ಒಂದು ಗ್ರಾಮ ಪಂಚಾಯಿತಿಯಿಂದ ನಿಮ್ಮೆಲ್ಲರ ಖಾತೆಗೆ ಬರುತ್ತಾ ಅನ್ನುವಂಥದ್ದನ್ನ ಕಾಯ್ದು ನೋಡಬೇಕು. ಸದ್ಯಕ್ಕೆ ನಿಮಗೆ ಮಾತ್ರ ಹದಿನಾರು ಹದಿನೇಳನೇ ಕಂತಿನ ಹಣ, ಇದೇ ಒಂದು ಹದಿನಾರನೇ ಕಂತಿನ ಹಣ ಅಂತೂ ಫಿಕ್ಸ್ ಈ ಒಂದು ಫೆಬ್ರವರಿ ಇಪ್ಪತ್ತನೇ ತಾರೀಕು ಒಳಗಾಗಿ ಬಿಡುಗಡೆ ಆಗಲಿದೆ ಅಂತ ಹೇಳ್ಬಿಟ್ಟು ಅಪ್ಡೇಟ್ ಕೊಟ್ಟಿದ್ದಾರೆ ನೋಡಿ. ಸೊ ಇದೇ ಇಪ್ಪತ್ತನೇ ತಾರೀಕು ಒಳಗಾಗಿ ನಮ್ಮೆಲ್ಲರ ಖಾತೆಗೆ ಈ ಒಂದು ಹದಿನಾರನೇ ಕಂತಿನ ಹಣ ಬರಲಿದೆ. ಸೊ ನಾಳೆನೂ ಕೂಡ ಬರ್ಬೋದು, ನಾಡ್ದು ಕೂಡ ಬರ್ಬೋದು. ಒಟ್ಟಾರೆಯಾಗಿ ಈ ಫೆಬ್ರವರಿ ಇಪ್ಪತ್ತನೇ ತಾರೀಕು ಒಳಗಾಗಿನೇ ಬರುತ್ತೆ ಅಂತ ಹೇಳ್ಬಿಟ್ಟು ಅಪ್ಡೇಟನ್ನು ಕೊಟ್ಟಿರುವಂಥದ್ದು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ. ಸೊ ಈಗಾಗಲೇ ಮಹಿಳೆಯರಂತೂ ಆಕ್ರೋಶ ವ್ಯಕ್ತಪಡಿಸ್ತಾ ಇರುವಂಥದ್ದು ಸರ್ಕಾರದ ಗಮನಕ್ಕೂ ಕೂಡ ಬಂದಿರುತ್ತೆ. ಸೊ ಹೀಗಾಗಿ ಎರಡು ಸಾವಿರ ಪ್ಲಸ್ ಎರಡು ಸಾವಿರ ನಾಲ್ಕು ಸಾವಿರನಾದರೂ ಹಣ ಹಾಕಲೇಬೇಕನ್ನುವಂತಹ ಮಾಹಿತಿ ಇಲ್ಲಿ ಕೊಡ್ತಕ್ಕಂಥದ್ದು. ಸೊ ನೋಡಿ, ಸದ್ಯಕ್ಕೆ ಲೇಟೆಸ್ಟ್ ಆಗಿ ಇಷ್ಟು ಅಪ್ಡೇಟ್ ಇತ್ತು. ನಾನು ನಿಮಗೆ ಮತ್ತೊಂದು ವಿಡಿಯೋದಲ್ಲಿ ಏನಾದರೂ ಅಪ್ಡೇಟ್ ಸಿಕ್ಕರೆ ತಿಳಿಸ್ಕೊಡ್ತೀನಿ. ಸೊ ಸದ್ಯಕ್ಕೆ ಗೃಹಲಕ್ಷ್ಮಿ ಯೋಜನೆ ಬಗ್ಗೆ ಲೇಟೆಸ್ಟ್ ಆಗಿ ಅಪ್ಡೇಟ್ ಇಟ್ಟು ಸಿಕ್ಕಿತ್ತು. ಆದರೆ ಇಲ್ಲಿ ಮಹಿಳೆಯರಿಗೆ ಒಂದು ಎಚ್ಚರಿಕೆಯನ್ನು ಸರ್ಕಾರ ಕೊಟ್ಟಿರುವಂಥದ್ದು ಏನಪ್ಪಾ ಅಂದರೆ, ಎಲ್ಲ ಮಹಿಳೆಯರು ಏನು ಮಾಡ್ತಾ ಇದ್ರಿ, ಆ ಒಂದು ಗೃಹಲಕ್ಷ್ಮಿ ಯೋಜನೆಯನ್ನು ನಂಬಿಕೊಂಡು, ಅನ್ನಭಾಗ್ಯ ಯೋಜನೆಯನ್ನು ನಂಬಿಕೊಂಡು ಸಾಕಷ್ಟು ಸಾಲಗಳನ್ನು ಮಾಡ್ಕೊಳ್ತಾ ಇದ್ರಂತೆ. ಈ ಒಂದು ಸಾಲಗಳನ್ನು ಮಾಡ್ಕೊಳ್ಬೇಡಿ. ಈ ಒಂದು ಗೃಹಲಕ್ಷ್ಮಿ ಯೋಜನೆ ಎರಡು ತಿಂಗಳು ಲೇಟ್ ಆದರೂ ಆದರೆ ಡೆಫಿನೆಟ್ಲಿ ಬರ್ತದೆ, ಆದರೆ ಹಿಂದೆ ಬರುತ್ತೆ ಅಂತ ಹೇಳಿಕ್ ಬರೋದಿಲ್ಲ. ಸೊ ಹೀಗಾಗಿ ನೀವು ಆ ಗೃಹಲಕ್ಷ್ಮಿ ಯೋಜನೆಯನ್ನು ನಂಬಿಕೊಂಡು, ಅನ್ನಭಾಗ್ಯ ಯೋಜನೆಯನ್ನು ನಂಬಿಕೊಂಡು ಸಾಲಗಳನ್ನು ಮಾಡ್ಕೊಳ್ಬೇಡಿ. ಅದೇ ರೀತಿಯಾಗಿ ಇ ಎಮ್ ಐ ಮುಖಾಂತರ ಯಾವ ವಸ್ತುಗಳನ್ನು ಕೂಡ ಖರೀದಿ ಮಾಡಬೇಡಿ ಎನ್ನುವಂತಹ ಅಪ್ಡೇಟನ್ನು ಇಲ್ಲಿ ರಾಜ್ಯ ಸರ್ಕಾರ ಎಲ್ಲ ಮಹಿಳೆಯರಿಗೆ ಕೊಡ್ತಾ ಇದೆ. ಯಾಕಂದ್ರೆ ಈಗ ಬಹಳಷ್ಟು ಕಡೆ ಪ್ರಕರಣಗಳು ದಾಖಲಾಗಿದಾವಂತೆ. ಮಹಿಳೆಯರು ಇದೇ ರೀತಿ ಮಾಡ್ತಾ ಇದ್ರೆ ಗೃಹಲಕ್ಷ್ಮಿ ಯೋಜನೆ ಇನ್ನೇನು ಬರತ್ತಪ್ಪ ಅಂತ ಹೇಳ್ಬಿಟ್ಟು ಯಾರ ಹತ್ರನೂ ಕೈ ಸಾಲವನ್ನು ಇಸ್ಕೊಂಡು ಬಿಡೋದು, ಅದಕ್ಕೆ ಬಡ್ಡಿ ಹೆಚ್ಚಾಗಿ ಸೊ ಅವರಿಗೆ ಅಷ್ಟೇ ಕೊಡ್ಲಿಕ್ಕೆ ಸಾಧ್ಯ ಆಗ್ತಾ ಇರಲ್ಲ. ಅಂಥದ್ರಲ್ಲಿ ಬಡ್ಡಿ ಎಲ್ಲನೂ ಕೂಡ ಸೇರಿಸಿ ಹೆಚ್ಚಳ ಆಗಿರುತ್ತೆ. ಸೊ ಹೀಗಾಗಿ ಇದು ಮನೆಯಲ್ಲಿ ಗೊತ್ತಿರಲ್ದೇನೆ ಒಬ್ಬೊಬ್ರು ತೆಗೆದುಕೊಂಡಿರ್ತಾರೆ, ಒಬ್ಬೊಬ್ರು ಗೊತ್ತಿದ್ದು ತೆಗೆದುಕೊಂಡಿರ್ತಾರೆ. ಸೊ ಹೀಗಾಗಿ ಮನೆಯಲ್ಲಿ ಕೆಡುಕು ಉಂಟು ಮಾಡ್ತದೆ. ಮತ್ತು ಅದೇ ರೀತಿಯಾಗಿ ನೀವು ಕೂಡ ಸಾಕಷ್ಟು ಆ ಎರಡು ಸಾವಿರ ಸಲುವಾಗಿ ಐದಾರು ಸಾವಿರ ರೂಪಾಯಿ ಸುರು ಬೇಕಾಗತ್ತೆ ಬಡ್ಡಿ ಸಮೇತವಾಗಿ. ಸೊ ಹೀಗಾಗಿ ಯಾರೂ ಕೂಡ ಸಾಲ ಸೂಲಗಳನ್ನು ಮಾಡಿಸ್ಕೊಳ್ಬೇಡಿ. ಗೃಹಲಕ್ಷ್ಮಿ ಯಾವಾಗ ಬರುತ್ತೆ ನೋಡಿ, ಅದನ್ನು ನೀವು ಕೂಡಿಟ್ಕೊಂಡು ಏನಾದರೂ ಖರೀದಿ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಸರ್ಕಾರ ಅಪ್ಡೇಟ್ ಕೊಟ್ಟಿದೆ. ಸೊ ನೋಡಿ, ಇಷ್ಟು ಅಪ್ಡೇಟ್ ಇತ್ತು, ತಿಳಿಸ್ಕೊಡ್ಬೇಕಾಗಿತ್ತು, ಕೊಟ್ಟಿದ್ದೀನಿ. ಇಷ್ಟು ಅಪ್ಡೇಟ್ ಸಿಕ್ಕಿದ್ರೆ ನೆಕ್ಸ್ಟ್ ಮಾಹಿತಿಯೊಂದಿಗೆ ಸಿಗೋಣ. ಅಲ್ಲಿ ತನಕ ಬಾಯ್ ಫ್ರೆಂಡ್ಸ್.